ಸೋಮವಾರದಂದು ಕರ್ನಾಟಕ ರಾಜ್ಯ ರೈತ ಸಂಘದಿಂದ ರಾಜ್ಯ ರಸ್ತೆ ತಡೆದು ಪ್ರತಿಭಟನೆ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ದಿನಾಂಕ ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರದಂದು ಅತಿವೃಷ್ಟಿಯಿಂದ ಹಾನಿಗೊಳಗಾದ ಎಲ್ಲ ಬೆಳೆಗಳಿಗೆ ಬೆಳೆ ಪರಿಹಾರ ನೀಡಬೇಕು ಮತ್ತು ಸೂರ್ಯಕಾಂತಿ ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭ ಮಾಡುವ ಕುರಿತು ತಹಶೀಲ್ದಾರ್ ಕಚೇರಿ ಮುಂದೆ ಇರುವಂತಹ ಅರಭಾವಿ ಚಳ್ಳಿಕೆರೆ ರಾಜ್ಯ ಹೆದ್ದಾರಿಗೆ ಎತ್ತು ಚಕ್ಕಡಿಯ ಮೂಲಕ ರಸ್ತೆ ತಡೆದು ಜಿಲ್ಲಾಧಿಕಾರಿಗಳು ಬಂದು ನಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಮನವಿ ಸ್ವೀಕರಿಸುವವರೆಗೂ ಅನಿರ್ದಿಷ್ಟಾವಧಿ ರಸ್ತೆ ತಡೆ ಮಾಡಲಾಗುವುದು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯದರ್ಶಿಗಳಾದ ಶಿವಾನಂದ್ ಇಟಗಿ ಮತ್ತು ಮುಂಡರಗಿ ತಾಲೂಕು ಅಧ್ಯಕ್ಷರಾದ ಶರಣಪ್ಪ ಕಂಬಳಿ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ಮೂಲಕ ತಿಳಿಸಿದರು.
ಪ್ರತಿ ಸಾರಿ ಈಗ ಮೊನ್ನೆ ಜೊತೆಗೆ ಮೆಕ್ಕೆಜೋಳ ಕೇಂದ್ರ ಕೂಡ ಸರ್ಕಾರ ಕೊರತೆ ಅದಾವ. ಮೆಕ್ಕೆಜೋಳ ಯೂರಿಯಾ ಗೊಬ್ಬರ ಸಿಗಲಾರ್ದ ಹಾನಿಯಾಗೈತಿ. ಮತ್ತೆ ಉಳ್ಳಾಗಡ್ಡಿ ಮತ್ತು ಉಳ್ಳಾಗಡ್ಡಿ ಮತ್ತು ಮೆಕ್ಕೆಜೋಳ ಎಲ್ಲ ಬೆಳೆಗಳು ಸಿಗುತ್ತೆ. ಅದ್ರ ಜೊತೆಗೆ ಸೂರ್ಯಕಾಂತಿ ಏನು ಎಲ್ಲ ಪೀಕ್ ಮಾರಿಂದ ಏನಂದ್ರೆ ನಮಗೆ ಎರಡು ಸಾವಿರಕ್ಕೆ ಲಾಭ ಈ ಸಲ ಕೇಂದ್ರ ಸರ್ಕಾರ ಮಾಡ್ತಕ್ಕಂಥ ಅದು ಕೇಂದ್ರ ಸರ್ಕಾರ ಸೋಮವಾರದಿಂದ ಸೂರ್ಯಕಾಂತಿಗೆ ಮುಂಡರಗಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರ ರೂಪಾಯಿ ಐತಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಆದ್ರೆ ಕೇಂದ್ರ ಸರ್ಕಾರ ಘೋಷಣೆ ಹಾಗಾಗಿ ರೈತರಿಗೆ ನಮಗೆ ಎರಡು ಸಾವಿರದ ಒಂದೂರು ರೂಪಾಯಿ ಲಾಭ ಐತಿ ಕೇಂದ್ರ ಸರ್ಕಾರ ಘೋಷಣೆ ಮಾಡಿದ್ರೆ.
ವರದಿ ರಂಗನಾಥ್ ಕಂದಗಲ್.
ಅದ್ರ ಜೊತೆ ಮೆಕ್ಕೆಜೋಳ ಖರೀದಿ ಪ್ರಾರಂಭ ಮಾಡಿದ್ರೆ ಮುಂಡ್ರಿಗಿ ಮಾರುಕಟ್ಟೆಯಲ್ಲಿ ಎರಡು ಸಾವಿರ ರೂಪಾಯಿ ಐತಿ, ಅಲ್ಲಿ ಎರಡು ಸಾವಿರದ ನಾಲ್ಕುನೂರು ಕೇಂದ್ರ ಸರ್ಕಾರ ಘೋಷಣೆ ಆಗುತ್ತೆ. ಹಾಗಾಗಿ ನಮ್ಗೆ ಕ್ವಿಂಟಲ್ಗೆ ಒಂದು ಸು ಮೆಕ್ಕೆಜೋಳಕ್ಕೆ ಮುನ್ನೂರಿಂದ ನಾಲ್ಕುನೂರು ರೂಪಾಯಿ ಲಾಭ ಆಗೈತಿ. ಹಾಗಾಗಿ ದಯವಿಟ್ಟು ಸರ್ಕಾರ ಒತ್ತಾಯಕ್ಕೆ ಆಗ್ರಹಿಸಿ ನಾಳೆ ರಸ್ತೆ ತಡೆ ಐತಿ. ಅದ್ರ ಜೊತೆಗೇನೆ ವಿಂಡ್ ಮತ್ತು ಸೋಲಾರ್ಗಳಿಗೆ ರೈತರು ಜಮೀನನ್ನು ಕೊಡ್ತಾ ಇದ್ದಾರೆ ವರ್ಷಕ್ಕೆ ಮೂವತ್ತು ಸಾವಿರ ಅಂತಾಗ ದಯವಿಟ್ಟು ಯಾವ ರೈತರು ಕೊಡ್ಬೇಕಂತ ನಮ್ಮಲ್ಲಿ ಕಳಕಳಿ ವಿನಂತಿ ತಮ್ಮಲ್ಲಿ. ಏನಾಗೈತಿ ವಿಶೇಷ ಅಂದ್ರೆ, ಒಂದು ಅಗ್ರಿಮೆಂಟ್ ಮಾಡ್ಕೊಂಡ್ ಸಮಸ್ಯೆ ಇದ್ದಿಲ್ಲ ಒಂದು, ಅದ್ರ ಜೊತೆ ಜಿ ಪಿ ಮಾಡ್ಕೊಳಕತ್ತಾರೆ. ಜಿ ಪಿ ಮಾಡ್ಕೊಂಡಲ್ಲಿ ಜಿ ಪಿದಲ್ಲಿ ಏನಾಯ್ತಂದ್ರೆ ಅವರು ರೈತರು ಪ್ರತಿನಿಧಿನ ಹೌದು, ಕಾರ್ಯನಿರ್ವಾಹಕನ ಹೌದು, ನಿಯೋಜಕನ ಹೌದು, ಮತ್ತೆ ಉತ್ತರಾಧಿಕಾರಿನ ಹೌದು ಅಂತ ಬರ್ಕೊಂಡ. ಅದರಲ್ಲಿ ಉತ್ತರಾಧಿಕಾರಿ ಅಂದ್ರೆ ನಾವು ನಾಸತ್ ನಂತರ ನನ್ನ ಮಗ ಹೆಂಗ್ ವಾರಸ ಬರುತ್ತೆ ಆ ಥರ ಕಂಪ್ನಿಯವ್ರು ಏನಾರ ಆದ್ರೆ ಮತ್ತೆ ಮಕ್ಳಿಗೆ ಹೋಗಂತ ತಮ್ಮೆಲ್ಲ ಪ್ಲಾನ್ ಪ್ರಕಾರ ಮಾಡ್ಕೊಂಡಾರ. ಜಿ ಪಿ ಅವಶ್ಯಕತೆ ಇದ್ದಿಲ್ಲ, ನಮ್ಮ ರೈತರು ಕೊಟ್ಟರೆ ಕೊಡಿ, ಆ ಮತ್ತೆ ಬೇರೆ ಜಿ ಪಿ ಅದಕ್ಕೆ ಮಾಡ್ಕೋಬೇಕು. ಮತ್ತೆ ಎಲ್ಲ ಡಾಕ್ಯುಮೆಂಟ್ಸ್ಗಳು ಅರ್ಧ ಇಂಗ್ಲೀಷ್ನಲ್ಲಿ ಅರ್ಧ ಕನ್ನಡದವು. ಹಾಗಾಗಿ ನಾವು ಕೂಡ ಮನವಿ ಕೊಡಕತ್ತೀವಿ, ಸಂಪೂರ್ಣ ಕನ್ನಡದಲ್ಲಿ ನಾವು ಕರ್ನಾಟಕದಲ್ಲಿ ಕನ್ನಡ ಭಾಷೆ ಉಳಿಸಿ ಕನ್ನಡ ಭಾಷೆ ಬೆಳೆಸಿ ಅಂತ ನಾವು ಹೋರಾಟ ಮಾಡೋ ಹೊತ್ನ್ಯಾಗ ನಾವು ಅರ್ಧ ಇಂಗ್ಲೀಷ್ನಲ್ಲಿ ಮಾಡೋದನ್ನ ಕಡಿಮೆ ಮಾಡಿ ಸಂಪೂರ್ಣ ಇಂಗ್ಲೀಷ್ನಲ್ಲಿ ಖರೀದಿ ಕಾಗದ ಮಾಡ್ಬೇಕಂತ ಒತ್ತಾಯ ಮಾಡಕತ್ತೀವಿ ಸರ್ ಸರ್ಕಾರಕ್ಕೆ. ಅದ್ರ ಜೊತೆಗೆ ಯೂರಿಯಾ ಗೊಬ್ಬರ ಸಿಗಲ್ಲ, ನಾವು ಎಷ್ಟೋ ಬೆಳೆ ಹಾಳಾಗಿವೆ ಸರ್, ಬೆಳ್ಳಗಾಗಿ ತೆಂಗಿನ ಕಟ್ಟೋಲು ಒಳಗಡೆ ಕೊಳೆ ಬಂದೈತಿ, ಹತ್ತಿನ ಕರ್ಗಾಗಿದ್ದವು. ಅದು ಯೂರಿಯಾ ಗೊಬ್ಬರ ಸಮರ್ಪಕವಾಗಿ ಶೀಘ್ರ ವಿತರಿಸಬೇಕು. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ವಿಜಯನಗರ ಸಕ್ಕರೆ ಕಾರ್ಖಾನೆ ನಮ್ಗೆ ಮಾಡ್ತಕ್ಕಂಥ ಮೋಸ ನಾಳೆ ಎಂ ಡಿ ಅವರು ಬರ್ಬೇಕಂತ ಹೇಳಿ ಬರ್ದೇ ಹೋದ್ರೆ ನಾಳೆ ಎಂ ಡಿ ಅವ್ರ ಮ್ಯಾಗ ಶೀಘ್ರ ಪೊಲೀಸ್ ಸ್ಟೇಷನ್ ಕಂಪ್ಲೀಟ್ ಎಲ್ಲ ರೈತ ಸಮೂಹದವರು ಕಂಪ್ಲೀಟ್ ಮಾಡ್ತೀವಿ. ಅವ್ರು ನಮ್ದು ಪರಿಹಾರ ಏನು ನುಕ್ಸಾನ್ ಮಾಡ್ಯಾರ ಅವ್ರು ಪರಿಹಾರ ಕೊಡ್ಬೇಕು. ಲೋಕಲೈಸ್ ಅಂತ ಹೇಳಿ ಕೊಡ್ತಾರೆ, ಮಧ್ಯಂತರ ಪರಿಹಾರ ಅಂತ ಹೇಳಿ. ನಾಳೆ ಶೀಘ್ರವೇ ಲೋಕಲೈಸ್ ವಿಚಾರ ಎಲ್ಲಾ ಬೆಳೆಗಳಿಗೂ ಯಾರು ಇನ್ಶೂರೆನ್ಸ್ ತುಂಬ್ಯಾರ ಆ ಭಾಗದ ಈ ನಮ್ಮ ಹೋಬಳಿ ಮುಂಡ್ರಿ ಹೋಬಳಿ ಅಂತ ಮಾಡ್ಲಾರ್ದೇನೆ ಎಲ್ಲರಿಗೂ ಕೂಡ ಲೋಕಲೈಸ್ ಅನ್ನು ವಿತರಣೆ ಮಾಡಬೇಕು ಅಂತ ಹೇಳಿ ಇಷ್ಟೆಲ್ಲ ಬೇಡಿಕೆನ ಈಡೇರಿಸಿಕೊಳ್ಳಿ ನಾಳೆ ಅನಿರ್ದಿಷ್ಟಾವಧಿ ರಸ್ತೆ ತಡೆ ಮಾಡ್ತೀವಿ. ಡಿ ಸಿ ಅವರು ಬಂದು ನಮ್ಮ ಮನೆಯನ್ನು ಸ್ವೀಕಾರ ಮಾಡುವವರೆಗೂ ನಾವು ರಸ್ತೆ ತಡೆ ಹಿಂತೆಕೊಳ್ಳಲ್ಲ, ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಈ ಮೂಲಕ ರೈತ ಸಂಘಕ್ಕೆ ಒತ್ತಾಯ ಮಾಡ್ತೀವಿ ಸರ್.
ಈ ರಸ್ತೆ ತಡೆ ಅಷ್ಟೇ ಸರ್, ಏನು ಮತ್ತೆ ಪ್ರತಿಭಟನೆ ಈ ಥರ ಏನು ಮಾಡಿದ್ದಾರೆ?
ಪ್ರತಿಭಟನೆ ಜೊತೆ ರಸ್ತೆ ತಡೆ ಸರ್.
ಹ್ಞೂ.
ಎತ್ತು ಬಂಡಿ ಸಮೇತ ಚಕ್ರಿ ಸಮೇತ ಮೆರವಣಿಗೆ ಇರ್ತದೆ ನಾಳೆ. ಕೋಟೆ ಹನುಮಂತರ ದೇವಸ್ಥಾನದಿಂದ ಕನಕ ಪರಮೇಶ್ವರಿ ಗುಡಿ, ಮ- Koppal cross, tahsildar office.
ಹೌದಾ ಸರ್?
D C ಅವ್ರು ಬಂದು ನಮ್ಮ ಮನೆ ಮನವಿ ಆಲೋಚನೆ ಮಾಡಿ ನಮ್ಮ ಹೋರಾಟ ನಿಂತೈತಲ್ಲ ಸರ್.
ಡಿ ಸಿ ಅವ್ರು ಬರೋವರೆಗೂ ನಿಮ್ಮ ಹೋರಾಟ.
ಹೌದು, ನಮ್ಮ ಹೋರಾಟ ಮುಂದುವರಿಯುತ್ತೆ.
ಹಾಂ ಸರ್. ರಸ್ತೆ ತಡೆ ಅಂದರೆ ಇಲ್ಲಿ ಮುಂಡ್ರಿ ಇದು ಬಸ್ಸುಗಳು ಅವೆಲ್ಲ ಸಂಚಾರ ಇರುತ್ತೆ ಹೆಂಗೆ ರೀ?
ನಮ್ಮ ರಸ್ತೆ ಮೇನ್ ಅಷ್ಟೇ ಒಂದು ಅರಭಾವಿ ಚಳ್ಳಕೆರೆ ರಸ್ತೆ ರಾಷ್ಟ್ರೀಯ ಹೆದ್ದಾರಿ ಐತಲ್ಲ, ಅದನ್ನ ಬಂದ್ ಸಂಪೂರ್ಣ ಬಂದ್ ಮಾಡ್ತೀವಿ.
ಹ್ಞೂ ರೀ. ಹ್ಞೂ ರೀ.
ನಮ್ಮ ಬೇಡಿಕೆ ಈಡೇರ ಈಡೇರ್ಬೇಕು ಮತ್ತು ಡಿ ಸಿ ಆರ್ ಬರ್ಬೇಕು. ಆ ಡಿ ಸಿ ಆರ್ ಮತ್ತೆ ಏನು ತೀರ್ಮಾನ ಆದ್ಮೇಲೆ ನಮ್ದು ಹೋರಾಟ ಮುಂದುವರಿತಿತ್ತು. ಅಲ್ಲಿಗೆ ಸಂಬಂಧಪಟ್ಟ ಗೊತ್ತಾಗುತ್ತೆ ಸರ್. ಅಲ್ಲಿ ಮಟ್ಟ ನಾವು ಅರೇಬಾವಿ ಚಳ್ಳಕೆರೆ ರಸ್ತೆ ರಾಜ್ಯ ಹೆದ್ದಾರಿ ಬಂದ್ ಮಾಡ್ಕೊಂಡ್ ತಹಸೀಲ್ದಾರ್.
ಹಾಂ ಸರಿ ಸರ್.
ನಾವೆಲ್ಲ ರೈತರು ಭಾಳ ಸಂಖ್ಯೆಯಿಂದ ಹೋರಾಟ ಮಾಡ್ತೀವಿ ಮತ್ತು ಶೀಘ್ರವೇ ಎಲ್ಲ ರೈತರು ಬರ್ಬೇಕು. ಆಮೇಲೆ ನಮ್ದು ಮೆಕ್ಕೆಜೋಳ ಖರೀದಿ ಕೇಂದ್ರ ಲಘುನ ಮಾಡ್ಬೇಕು. ಯಾಕಂದ್ರೆ ರೈತರೆಲ್ಲ ಮಾಲ್ ಹೋದ್ಮೇಲೆ ಮಾಡ್ತಾರೆ, ಅದಕ್ಕಿಂತ ಮುನ್ನ ಮಾಡ್ಬೇಕಂತೇಳಿ. ಆಮೇಲೆ ಸೂರ್ಯಕಾಂತಿ ಒಂದು ಮೆಕ್ಕೆಜೋಳದ್ದು, ಆಮೇಲೆ ಹಿರೇ ಗೊಬ್ಬರ ಸಿಗೋದಕ್ಕೆ ಭಾಳ ರೈತರು ಇದು ಲುಕ್ಷಣೆ ಐತಿ. ಆ ಲುಕ್ಷಣೆ ಕೊಡ್ಬೇಕಂತ ನಾವು ಸರ್ಕಾರ.